ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮ್ಯಾ. ನನ್ನ ಹೊಸ ಯೂಟ್ಯೂಬ್ ಚಾನೆಲ್ R N A Durga. ಈ ಹೆಸ್ ಟೈಟಲ್ ಅನ್ನ ಯಾಕೆ ಸೆಲೆಕ್ಟ್ ಮಾಡಿದ್ದು ಅಂತ ನಿನ್ನೆಯ ವಿಡಿಯೋದಲ್ಲಿ ನನ್ನ ಮಕ್ಕಳಾದ ಆಶ್ಲೇಷ್ ಮತ್ತು ಆರ್ಯ ಅದರ ಬಗ್ಗೆ ಎಕ್ಸ್ಪ್ಲನೇಷನ್, ವಿವರಣೆಯನ್ನ ನೀಡಿದ್ದಾರೆ. ನೀವು ಆ ವಿಡಿಯೋವನ್ನ ನೋಡಿದ್ರೆ ನಿಮ್ಗೆ ಅದು ನಾನು ಯಾಕೆ ಈ ಟೈಟಲ್ ಅನ್ನ ಸೆಲೆಕ್ಟ್ ಮಾಡಿದ್ದೇನೆ ಅಂತ ಗೊತ್ತಾಗ್ತದೆ. ಹಾಗೆ ಈ ಆ, ನಮ್ಮ ಚಾನೆಲ್ ಅಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಚಾನೆಲ್, ಇದರಲ್ಲಿ ಎಲ್ಲವೂ ಬರುತ್ತೆ. ಅಂದ್ರೆ ಕಿಚನ್ ನ ವಿಷಯದಲ್ಲಿ ಆಗ್ಬೋದು ಅಥವಾ ಹೆಲ್ತ್ ನ ವಿಷಯದಲ್ಲಿ ಆಗ್ಬೋದು ಅಥವಾ ಫಂಕ್ಷನ್ಗಳು, ಎಲ್ಲಿಯಾದರೂ ಪಬ್ಲಿಕ್ ಫಂಕ್ಷನ್ಗಳಲ್ಲಿ ಹೋದ್ರೆ ಅಲ್ಲಿನ ಜನಗಳ ಉದ್ದೇಶಗಳೇನು, ಅವರಿಗೆ ಅದರ ಬಗ್ಗೆ ಇರುವಂತ ಒಪಿನಿಯನ್ಗಳನ್ನು, ಅದನ್ನು ನಾವು ಕಲೆಕ್ಟ್ ಮಾಡಿಯೂ ವಿಡಿಯೋದಲ್ಲಿ ಹಾಕ್ತೇವೆ. ಹಾಗೆ ನಾವು ಬೇರೆ ಬೇರೆ ಕಡೆ ಎಲ್ಲಿಯಾದರೂ ವಿಶೇಷತೆ ಇರುವಂತ ಪ್ಲೇಸ್ಗಳನ್ನ ಪ್ಲೇಸ್ಗಳಿಗೆ ಹೋದ್ರೆ ಅಲ್ಲಿನ ವಿವರಣೆಗಳನ್ನ ನಾವು ಈ ಚಾನೆಲ್ ಮುಖಾಂತರ ನಿಮ್ಗೆ ತೋರಿಸ್ತೇವೆ. ಇದು ಒಂದು ನನ್ನ ಕನ್ನಡ ಚಾನೆಲ್. ಈ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಬೇಕು. ಹಾಗೆ ಈ ಚಾನೆಲ್ ನಲ್ಲಿ ಸಪೋರ್ಟ್ ಮಾಡಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಹಾಗೆ ಈ ಚಾನೆಲ್ ಅನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಬೇಕು. ಇದರಿಂದ ನನ್ ನಿಮ್- ನಿಮ್ಮ ಈ ಸಹಕಾರದಿಂದ ನಾನು ಈ ಚಾನೆಲ್ ನಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯವಾಗುತ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.